ನೀರು.
ನೀರು ಅಂದರೆ ಜೀವ.
ನೀರಿಗೆ ಅನೇಕ ಹೆಸರುಗಳಿವೆ. ಒಮ್ಮೆ ಕಣ್ಣಾಡಿಸಿ ವೀಕ್ಷಿಸಿ.
ಬದುಕು ಹರಿವ ನೀರಿನಂತೆ ಬದಲಾಗುತ್ತಲೇ ಇರುತ್ತದೆ.
ಇದು ನೀರಿನ ಸೂತ್ರ. ಹಾಗೆಯೇ ಇದು ಬದುಕಿನ ಸೂತ್ರ ಕೂಡ.
ನೀರು ಎಲ್ಲ ಜೀವಿಗಳಿಗೆ ಅಗತ್ಯವಾದ ರುಚಿ ರಹಿತ ವಸ್ತು.
ಇದು ಭೂಮಿಯ ಮೇಲ್ಮೈಯ ಶೇಕಡ ಎಪ್ಪತ್ತು ಭಾಗಗಳಲ್ಲಿ ಕಂಡುಬರುತ್ತದೆ. ಆದರೆ ಶುದ್ಧ ಕುಡಿಯಲು ಬಳಸಬಹುದಾದ ನೀರು
ಕೇವಲ ಶೇಕಡ ಮೂರರಷ್ಟು ಮಾತ್ರವೇ ಲಭ್ಯವಿರುತ್ತದೆ.
ನೀರು ಸಾರ್ವತ್ರಿಕ ದ್ರಾವಕ. ಅದು ತನ್ನೊಳಗೆ
ಅತಿ ಹೆಚ್ಚು ವಸ್ತುಗಳನ್ನು ಕರಗಿಸಿಕೊಳ್ಳುತ್ತದೆ.
ಅನೇಕ ವಸ್ತುಗಳನ್ನು ತನ್ನ ಒಡಲಲ್ಲಿ ಅಡಗಿಸಿಟ್ಟುಕೊಂಡರೂ
ಸದಾ ತನ್ನತನವನ್ನು ತೋರಿಸುತ್ತದೆ.
ಬದುಕಿನಲ್ಲಿಯೂ ಸಹ ನಾವು ಕೆಲವು ಬೇಡದ
ವಿಷಯಗಳನ್ನು ಅಡಗಿಸಿ ನಮ್ಮ ತನ ತೋರಬೇಕು.
ನೀರು ಕೆಟ್ಟ ವಸ್ತುಗಳನ್ನು ಮುಂದೆ ಸಾಗಿಸಿ
ದಡಕ್ಕೆ ತಂದು ಬಿಸಾಕಿ ಮುಂದೆ ಸಾಗುತ್ತದೆ. ನಾವು ಸಹ ನಮಗೆ ಬೇಡವಾದ ವಿಚಾರ ಮತ್ತು ವಸ್ತುಗಳನ್ನು
ಬದುಕಿನುದ್ದಕ್ಕೂ ಒಯ್ಯದೆ ಬಿಟ್ಟು ಬಿಡುವುದನ್ನು ಕಲಿಯಬೇಕು. ನೀರನ್ನು ಒಂದು ಹಂತದವರೆಗೆ ಮಾತ್ರ ತಡೆದು ನಿಲ್ಲಿಸಬಹುದು.
ಒತ್ತಡ ಹೆಚ್ಚಾದರೆ ತಡೆಗೋಡೆಯನ್ನು ಒಡೆದು ಮುನ್ನುಗ್ಗುತ್ತದೆ.
ಭಾವನೆಗಳನ್ನು ಸಹ ನಾವು ಹಿಡಿದಿಟ್ಟುಕೊಳ್ಳಲು ಮಿತಿಯನ್ನು ಹೊಂದಿರಬೇಕು.
ಹೊಂದಾಣಿಕೆ ಆಗದಿದ್ದರೆ ಬಿಡಲೇಬೇಕು.
ನೀರು ಯಾವುದೇ ನಿರ್ದಿಷ್ಟ ಸ್ಥಳದಲ್ಲಿ ಹೋಗಬೇಕೆಂದು ಬಯಸುವುದಿಲ್ಲ.
ಮುಂದೆ ಸಾಗಲು ಅವಕಾಶ ಬೇಕಷ್ಟೆ.
ನಾವು ಸಹ ಹೀಗೆಯೇ ಬದುಕಬೇಕು ಎಂಬ ಗುರಿ ಹೊಂದಬಹುದು.
ಆದರೆ ಹಾಗೇ ಇರಬೇಕು ಅಂತೇನಿಲ್ಲ. ನೀರು ಬದುಕಿಗೆ ಉತ್ತಮ ಉದಾಹರಣೆ.
ನೀರಿನ ಜೀವನ ಚಕ್ರ ಹೀಗಿದೆ, ಒಮ್ಮೆ ಕಣ್ಣಾಡಿಸಿ ನೋಡಿ.